Hi, hello, namaste friends, welcome back to my channel my vlogs ಅಂತ ಹೇಳ್ತಾ ಇವತ್ತು ನಾವೆಲ್ಲಿಗೆ ಹೊರಟಿದ್ದೀವಿ? ಇದು ರಾತ್ರಿ ಅಲ್ಲ, ಬೆಳ್ಳಂ ಬೆಳಗ್ಗೆ. ಇವಾಗ ಸುಮಾರು ಒಂದು 6 ಗಂಟೆ ಆಗಿದೆ. ನೋಡಿ, ಮೈಸೂರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಪ್ಯಾಲೇಸ್ ಅಲ್ವಾ. ನಾನು ಫಸ್ಟ್ ಟೈಮ್ ಮೈಸೂರಿಗೆ ಹೋದಾಗ ಇದೇ ಥರ ಲೈಟ್ ಹಾಕಿಟ್ಟಿದ್ರು. ನಾನು ಆವಾಗ, ಅಣ್ಣ ನನ್ನ ಮೈಸೂರು ಪ್ಯಾಲೇಸ್ಗೆ ಇಷ್ಟೊಂದು ಲೈಟ್ ಹಾಕಿಬಿಟ್ಟಿದ್ದಾರೆ, ಇಡೀ ದಿನ ಹಿಂಗೆ ಹಾಕಿರ್ತಾರೆ ನೈಟ್ ಫುಲ್ಲು ಅಂತ ಕೇಳಿದ್ದೆ. ಆಮೇಲೆ ಗೊತ್ತಾಗಿದ್ದು ನನಗೆ ಫುಲ್ ಪ್ಯಾಲೇಸ್ ತುಂಬ ಲೈಟ್ ಹಾಕಿದರೆ ಹಿಂಗೆ ಕಾಣಿಸುತ್ತಂತ. ಹಾಗೆ ನಾವು ಮೈಸೂರು ದಾಟಿ ಇವಾಗ ನಾವು ಗೋಪಾಲಸ್ವಾಮಿ ಬೆಟ್ಟಕ್ಕೆ ಬಂದಿದ್ದೀವಿ. ಆಲ್ಮೋಸ್ಟ್ ಒಂದು 8:30 ಆಗಿದೆ. ಹಾಗೆ ನಾವು ಆನ್ the way ಗುಂಡ್ಲುಪೇಟೆಯಲ್ಲಿ ನಾವು ತಿಂಡಿ ತಿಂದು ಬಂದ್ವಿ. ಗುಂಡ್ಲುಪೇಟೆಯಲ್ಲಿ ತುಂಬ ಹೋಟೆಲ್ಗಳಿಲ್ಲ, ಇರೋದೇ ಒಂದು 2-3 ಚೆನ್ನಾಗಿರೋ ಹೋಟೆಲ್ಗಳು. ಮೈಸೂರಲ್ಲಿ ಒಳ್ಳೊಳ್ಳೆ ಹೋಟೆಲ್ಗಳಿದೆ, ಬಟ್ ನಮಗೆ ಅಲ್ಲಿ ಬೇಗ ಬಂದಿರೋದ್ರಿಂದ ಅಲ್ಲಿನ್ನೂ ಯಾವುದೂ ಅಷ್ಟೊಂದು ಓಪನ್ ಆಗಿರಲಿಲ್ಲ, ಆಗ್ತಾನೇ ಓಪನ್ ಆಗ್ತಾಯಿತ್ತು. ಹಾಗಾಗಿ ನಾವು ಮೈಸೂರಲ್ಲಿ ತಿಂಡಿ ತಿಂದಿಲ್ಲ. ಹಾಗೆ ನಾವು ಗೋಪಾಲಸ್ವಾಮಿ ಬೆಟ್ಟಕ್ಕೆ ಬೇಗ ಬರಬೇಕು ಅಂತ ಅಂದ್ಕೊಂಡಿದ್ವಿ. ಇವಾಗ 8:30ಗೆ ಬಂದಿದ್ದೀವಿ ಆಲ್ಮೋಸ್ಟು. ಬಂದು ಗಾಡಿಯೆಲ್ಲ ಪಾರ್ಕ್ ಮಾಡಿ ಇವಾಗ ನಮ್ಮದು ಆಲ್ರೆಡಿ 5ನೇ ಬಸ್ಸು ಇದು. ನಾವು 5ನೇ ಬಸ್ಸಲ್ಲಿ ಹೋಗ್ತಾ ಇರೋದು. ಬೆಳಗ್ಗೆ 8:30ಯಿಂದ ಬಸ್ ಸ್ಟಾರ್ಟ್ ಆಗುತ್ತೆ, ಆವಾಗಿಂದ 5ನೇ ಬಸ್ಸಲ್ಲಿ ನಾವು ಹೋಗ್ತಾ ಇರೋದು. ವೀಕೆಂಡಲ್ಲಿ ಸಿಕ್ಕಾಪಟ್ಟೆ ರಶ್ ಇರತ್ತಂತೆ, ಅದಕ್ಕೆ ನಾವು ಬೇಗ ಬರಬೇಕಂತ ಮನೆಯಿಂದ ಬೆಂಗಳೂರಿಂದ 4:30ಗೆ ಹೊರಟ್ವಿ. ಆನ್ the way ತಿಂಡಿ ತಿಂದ್ಕೊಂಡು ಆರಾಮ್ಸೆ ನಾವು 8:30ಗೆ ಇಲ್ಲಿ ಬರ್ಬೋದು. ಪ್ಲ್ಯಾನ್ ಮಾಡಿಕೊಂಡು ನೀವು ಕೂಡ OneDayTripಪಿಗೆ ಈ ಥರ ಪ್ಲ್ಯಾನ್ ಮಾಡಿಕೊಂಡು ಬರ್ಬೋದು. ಹಾಗೆ ಇಲ್ಲಿ ಓನ್ ವೆಹಿಕಲಿಗೆ ಅಲೋ ಇಲ್ಲ. ನಾವೊಂದು ಸ್ವಲ್ಪ ದೂರದಲ್ಲಿ ನಿಲ್ಲಿಸಿ ಅಲ್ಲಿಂದ ಗೌರ್ಮೆಂಟ್ ಬಸ್ ಇರುತ್ತೆ, ಆ ಬಸ್ಸಲ್ಲಿ ಹತ್ಕೊಂಡು ಬರಬೇಕು. ತುಂಬ ದೂರ ಏನಿಲ್ಲ, ಒಂದು 3 to 4 kilometres ಬಸ್ಸಲ್ಲಿ ಬರಬೇಕು. ಹಾಗೆ ಕೆಳಗಡೆ ಗಾಡಿಯೆಲ್ಲ ನಾವು ಪಾರ್ಕ್ ಮಾಡಿದ್ದೀವಲ್ಲ, ಅಲ್ಲಿ ಸಿಕ್ಕಾಪಟ್ಟೆ ಸೆಕೆ ಇತ್ತು ಆಯಿತಾ 8:30ಗೆ. ಇಲ್ಲಿ ಬಂದು ನೋಡಿದರೆ ಸಿಕ್ಕಾಪಟ್ಟೆ ಗಾಳಿ, ಒಂಥರ ಚಳಿ. ಎಷ್ಟು ಕ್ಲಿಯರ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಆಕಾಶ ಅಂತೂ ಫುಲ್ ಕ್ಲಿಯರ್ ಆಗಿದೆ. ನಾವು ಏನು ಅಂದ್ಕೊಂಡು ಬಂದ್ವಿ ಅಂದರೆ, ಫಸ್ಟ್ ಬೇಗ ದರ್ಶನ ಮುಗಿಸ್ಕೊಳ್ಳೋಣ, ಆಮೇಲೆ ತುಂಬ ರಶ್ ಆಗಿಬಿಟ್ರೆ ಕಷ್ಟ, ಆಮೇಲೆ ಇಲ್ಲಿ ವ್ಯೂನೆಲ್ಲ ಸವಿಯೋಣ ಆರಾಮ್ಸೆ ಕೂತ್ಕೊಂಡು ಅಂತ ಅಂದ್ಕೊಂಡಿದ್ವಿ. ಬಟ್ ಇಲ್ಲಿ ಬಂದು ನೋಡಿದ ಮೇಲೆ ದೇವಸ್ಥಾನ ಒಳಗೆ ಹೋಗೋದಕ್ಕಿಂತ ಮೊದಲೇ ನಾವು ಸುತ್ತಾವರಿ ಸುತ್ತಾಡ್ತಿದ್ದೀವಿ ಅಲ್ಲಿ ಬ್ಯೂಟಿ ನೋಡಿಕೊಂಡು.
ಹಾಗೆ ಅಲ್ಲಿ ಸುತ್ತಮುತ್ತಲೆಲ್ಲ ನೋಡ್ಕೊಂಡು ಬಂದ್ವಿ, ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಕೂಡ ಬಂದ್ವಿ. ಬಿಸಿಲು ಕಾಯಿಸ್ಕೊಬಂದ್ವಿ, ಎಳೆ ಬಿಸಿಲು, ಬೆಳಗ್ಗೆ ಬೇಗ ಹೋಗಿದ್ವಲ್ಲ ಅದರದ್ದು. ಹಾಗೆ ದೇವ್ರ ದರ್ಶನಕ್ಕೆ ಅಂತ ಬಂದ್ವಿ. ತುಂಬ ಏನು ರಶ್ ಇರಲಿಲ್ಲ, ನಾರ್ಮಲ್ ಇತ್ತು ರಶ್ಶು. ಓಕೆ, ಆರಾಮ್ಸೆ ದರ್ಶನ ಮಾಡ್ಕೊಂಡ್ವಿ. ಆದರೂ ಪೂಜೆ ಮಾಡಿಸೋರೆಲ್ಲ ಇದ್ದರು ಅಲ್ಲಿ, ಪೂಜೆಗೆ ಅಂತ ನಿಂತ್ಕೊಂಡಿದ್ರು. ತುಂಬ ಹೊತ್ತು ವೇಟ್ ಮಾಡೋಕ್ಕಾಗಿಲ್ಲ. ಹಾಗೆ ನಾವು ದರ್ಶನ ಮುಗಿಸ್ಕೊಂಡು ಬಂದ್ವಿ. ನಮ್ಮ ಎಕ್ಸ್ಪೆಕ್ಟೇಷನ್ ಹೆಂಗಿತ್ತಂದರೆ, ಮಧ್ಯಾಹ್ನ ಆದರೂ ಕೂಡ ನಾವು ಇನ್ನೂ ಗೋಪಾಲಸ್ವಾಮಿ ಬೆಟ್ಟದಲ್ಲೇ ಇರ್ತೀವೇನೋ, ಅಷ್ಟೊಂದು ರಶ್ ಇರುತ್ತೇನೋ. ಯಾರು ಕೇಳಿದ್ರು ಎಲ್ಲಿ ನೋಡಿದ್ರು ವೀಕೆಂಡ್ ಮಾತ್ರ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ವೀಕೆಂಡ್ ಅವಾಯ್ಡ್ ಮಾಡಿ, ವೀಕೆಂಡ್ ಅವಾಯ್ಡ್ ಮಾಡಿ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಬರೋದನ್ನು ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾವು ಆಯಿತು ಮಧ್ಯಾಹ್ನ ಆದ್ರೂ ಇನ್ನೂ ಇಲ್ಲೇ ಇರ್ತೀವಿ ಅಂತ ಅಂದ್ಕೊಂಡು ಬಂದ್ವಿ. ಬಟ್ ಇಲ್ಲಿ ಬಂದು ಆರಾಮ್ಸೆ ನಮಗೆ ದರ್ಶನ ಆಯಿತು. ಬೆಳಿಗ್ಗೆ ಬೇಗ ಬಂದಿರೋದ್ರಿಂದ ಆರಾಮ್ಸೆ ದರ್ಶನ ಕೂಡ ಆಯಿತು. ಫುಲ್ ಫಾಗ್ ಇದ್ದರೆ ವ್ಯೂ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಿತ್ತೋ ಇಲ್ಲೋ ಗೊತ್ತಿಲ್ಲ. ಫಾಗ್ ಇಲ್ಲದೆ ಇರೋದ್ರಿಂದ ತುಂಬ ಚೆನ್ನಾಗಿ ವ್ಯೂ ಸಿಕ್ತು. ಹಾಗೆ ಅಲ್ಲಿ ಪ್ರತಿದಿನ ಮಧ್ಯಾಹ್ನ ಕೂಡ ಊಟದ ವ್ಯವಸ್ಥೆ ಇರತ್ತಂತೆ. ಬೆಂಗಳೂರಿಂದ OneDayTripಪಿಗೆ ಆರಾಮ್ಸೆ ಬಂದು ಹೋಗ್ಬೋದು ಇಲ್ಲಿ. ಯಾರೇ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಬರ್ತಿದ್ದೀರಾ ಅಂದ್ರೂ ಕೂಡ ಬೆಳಗ್ಗೆ ಆದಷ್ಟು ಬೇಗ ಬರೋಕ್ಕೆ ಟ್ರೈ ಮಾಡಿ. ಬೇಗ ಅಂದರೆ 5-6 ಗಂಟೆಗೆಲ್ಲ, ಇಲ್ಲಿ 8:30ಗೆ ಗೇಟ್ ಓಪನ್ ಆಗುತ್ತೆ, ಅಷ್ಟರೊಳಗೆ ರೀಚ್ ಆಗಿರಿ. ಹಾಗೆ ನಾವು ಗೋಪಾಲಸ್ವಾಮಿ ಬೆಟ್ಟ ಮುಗಿಸ್ಕೊಂಡು ಆನ್ the way ನಂಜನಗೂಡಿಗೆ ಬಂದಿದ್ದೀವಿ. ಮೈಸೂರಿಗೆ ಹೋಗುವಾಗ ಆನ್ the way ನಂಜನಗೂಡು ಸಿಗತ್ತೆ. ಸೊ ಇಲ್ಲಿ ಕೂಡ ನಾವು ದರ್ಶನ ಪಡ್ಕೊಂಡು ಹೋದ್ವಿ. ಲಾಸ್ಟ್ ಟೈಮ್ ಬಂದಾಗ ನಮಗೆ ಯಪ್ಪ 3-4 ತಾಸು ಕ್ಯೂದಲ್ಲಿ ಕಾದಿದ್ದೀವಿ. ಈ ಸತಿ ಮಾತ್ರ ನಮ್ಗೆ ಆರಾಮ್ಸೆ ದರ್ಶನ ಆಯಿತು. ನಾನು ಅಯ್ಯೋ ಈ ಮಕ್ಕಳನ್ನ ಇಟ್ಕೊಂಡು ಹೆಂಗಪ್ಪ 3-4 ತಾಸು ನಿಂತ್ಕೊಂಡು ಕಾಯೋದು, ಇವ್ರು ಬೇರೆ ಕೇಳಲ್ಲ ಮಾತನ್ನ, ಒಂದು ಕಡೆ ನಿಲ್ಲಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ನಮ್ಮ ಲಕ್ಕಿಲಿ ದರ್ಶನ ಬೇಗ ಆಯಿತು. ನಂಜನಗೂಡು ಇದು ಕರ್ನಾಟಕದಲ್ಲಿ ದೊಡ್ಡ ದೇವಸ್ಥಾನ ಅಂತೆ, ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ನಂಜನಗೂಡು ಮತ್ತು ಶ್ರೀರಂಗಪಟ್ಟಣ ಎಲ್ಲ ಆಲ್ಮೋಸ್ಟ್ ಒಂದೇ ಥರ ಅಂತ ಅನಿಸುತ್ತೆ ನನಗೆ. ಅಂದರೆ ಒಂದೇ ಥರ ಪ್ಯಾಟರ್ನಲ್ಲಿ ಇದೆಯೇನೋ ಅಂತ ಅನಿಸುತ್ತೆ ನೋಡೋಕ್ಕೆ ದೂರಿಂದ. ಬಟ್ ಇಲ್ಲಂತೂ ಸಿಕ್ಕಾಪಟ್ಟೆ ಜಾಗ ಇದೆ ಹೊರಗಡೆ ಎಲ್ಲ. Hello hello, hi Ashwin. ಹಾಗೆ ಇವತ್ತು ನಮ್ಮ ಜೊತೆ ಅಣ್ಣಾತ್ಗೆ ಕೂಡ ಇದ್ದಾರೆ. ತ್ರಿಷಿಕಾ ಎಲ್ಲಿ? ಅವಳೇ ವಿಡಿಯೋ ಮಾಡ್ತಿರೋದಾಯ್ತಾ?
ಹಾಗೆ ಫ್ರೆಂಡ್ಸ್, ಈ ದೇವಸ್ಥಾನ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂದರೆ, ನಮಗೆ ಅವ್ರು ಆಗಿನ ಕಾಲದಲ್ಲಿ ಕೆತ್ತನೆ ಮಾಡಿರೋ ದೇವಸ್ಥಾನದ್ದು, ಅಂದರೆ ಅವ್ರು ಕಲ್ಲಲ್ಲಿ ಕೆತ್ತನೆ ಮಾಡಿದ್ದು, ನಾವು ಇವಾಗ ಒಂದು ಪೆನ್ನು ಪೇಪರು ಇಟ್ಕೊಂಡು ಇಷ್ಟು ನೀಟಾಗಿ ಚಿತ್ರ ಬಿಡ್ಸೋಕ್ಕೆ ಕೂಡ ಬರಲ್ಲ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಇಡೀ ದೇವಸ್ಥಾನ ಎಷ್ಟು ದೊಡ್ಡದಾಗಿದೆ ಈ ದೇವಸ್ಥಾನ. ಸರೌಂಡ್ ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ದೊಡ್ಡ ಜಾಗ ಇದೆ ಬಿಡಿ. ನಮಗಲ್ಲಿ ಎಂಟ್ರಿ ಆಗ್ತಿದ್ದಂಗೆ ಒಂದು ದೊಡ್ಡ ಈಶ್ವರನ ಸ್ಟ್ಯಾಚ್ಯೂ ಇದೆ. ಹಾಗೆ ಇನ್ನೊಂದು ಕಡೆ ಕಪಿಲಾ ನದಿ ಇದೆ. ಇದಲ್ಲಿ ಬರೋದು ತುಂಬಾ ಈಸಿ. ಮೈಸೂರಿಂದ 23 ಕಿಲೋಮೀಟ್ರ್ ಆಗುತ್ತೆ. ಟ್ರೈನ್ ಕೂಡ ಇದೆ, ಬಸ್ ಅಂತೂ ಸಿಕ್ಕಾಪಟ್ಟೆ ಇದೆ. ದೇವಸ್ಥಾನದ ಎದುರುಗಡೆನೇ ಸ್ಟಾಪ್ ಕೊಡ್ತಾರೆ. ಸೊ ಆರಾಮಾಗಿ ಇಲ್ಲಿ ಬರ್ಬೋದು. ಹಾಗೆ ನಾವು ನಂಜನಗೂಡಲ್ಲಿ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಮೈಸೂರು ಕಡೆಗೆ ಪಯಣ ಬೆಳೆಸಿದ್ವಿ. ಹಾಗೆ ಎಲ್ಲರಿಗೂ ಹಸ್ವಾಕೊಂಡಿತ್ತು, ಮಕ್ಕಳು ಕೂಡ ಹಸ್ಕೊಂಡಿದ್ರು. ಸರಿ ಏನಾದ್ರು ಊಟ ಮಾಡೋಣ ಅಂದ್ಬಿಟ್ಟು ಆಶೀರ್ವಾದ ಗ್ರ್ಯಾಂಡಿಗೆ ಬಂದಿದ್ದೀವಿ. ಇದು ರೋಡ್ ಸೈಡಲ್ಲೇ ಇರೋದು. ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಊಟ ಮಾಡಿ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಆರಾಮ್ಸೆ ನಾವು ಟೈಮ್ ಪಾಸ್ ಮಾಡಿದ್ವಿ. ನನ್ನ ಮಗನಿಗಂತೂ ನಿದ್ದೆ ಬೇರೆ ಬರೋ ಹಾಗಿತ್ತು. ತ್ರಿಷಿಕಾ ಬಂದಿದ್ದಾಳಂತ ರಾತ್ರಿ, ಅಂದರೆ ಬೆಳಗಿನ ಜಾವ ನಾನು ಎದ್ದ ತಕ್ಷಣವೇ ಎದ್ದಿದ್ದಾರೆ ಇಬ್ಬರೂ. ತ್ರಿಷಿಕಾ ಮತ್ತು ನನ್ನ ಮಗ ಇಬ್ಬರು ಬೆಳಿಗ್ಗೆ 2:30ಗೆ ಎದ್ದುಕೊಂಡು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅಬ್ಬಾ, ಅವ್ರು ಕಂಟ್ರೋಲ್ ಮಾಡೋಷ್ಟೊತ್ತಿಗೆ ಸಾಕೋಬೇಕು ಆಗಿತ್ತು ನೋಡಿ ಬೆಳಿಗ್ಗೆ ಅಂತೂ. ಇವಾಗ ಎಲ್ಲ ಇಬ್ಬರು ಫುಲ್ ಸುಸ್ತಾಗಿದ್ದಾರೆ, ನಿದ್ದೆ ಬರೋ ಥರ ಆಗಿದೆ. ಆಟ ಆಡೋಕ್ಕೆ ಜನ ಸಿಕ್ಕಿದಾರಂತ ನಿದ್ದೆ ಮಾಡೋದನ್ನೇ ಮರ್ತುಬಿಟ್ಟಿದ್ದಾರೆ ಇಬ್ಬರೂ. ಇವಾಗ ನಿದ್ದೆ ಮಾಡ್ತಾರೆ, ಇವಾಗ ನಿದ್ದೆ ಮಾಡ್ತಾರೆ ಅಂತ ನಾನಂತೂ ಕಾಯ್ತಾ ಇದ್ದೆ. ಇವರು ತಗೊಳ್ಳಿ ಒಂದಾದ್ಮೇಲೆ ಒಂದು ಆಟ ಆಡ್ತಾನೇ ಇದ್ದಾರೆ. ಮೈಸೂರಿಗೆ ಒಂದು 2:30-3 ಗಂಟೆ ಅಷ್ಟೊತ್ತಿಗೆ ಬಂದ್ವಿ. ಇಲ್ಲಿ ಝೂದಲ್ಲಿ ಸಿಕ್ಕಾಪಟ್ಟೆ ಫುಲ್ ರಶ್ಶು, ವೀಕೆಂಡು ಕೇಳಬೇಕಾ. ಒಂದು ಕಡೆ ಪಾರ್ಕಿಂಗ್ ಸಿಕ್ಕಿಲ್ಲ, ಸೊ ಇನ್ನೆಲ್ಲೋ ಹೋಗಿ ಗಾಡಿನ ಪಾರ್ಕ್ ಮಾಡಿ ಬಂದ್ವಿ. ಮಕ್ಕಳನ್ನ ಝೂಗೆ ಕರ್ಕೊಬಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅವರಿಗೂ ಕೂಡ ತುಂಬ ಕ್ಯೂರಿಯಾಸಿಟಿಯಿಂದ ಎಲ್ಲ ಪ್ರಾಣಿಗಳನ್ನು ನೋಡ್ತಾರೆ, ಹಕ್ಕಿಗಳನ್ನೆಲ್ಲ ನೋಡ್ತಾರೆ ಅಂತ ಕರ್ಕೊಂಡು ಬಂದ್ವಿ ಇಲ್ಲಿ. ಅಲ್ಲೇ ಒಂದು ಚಿಕ್ಕ ಡೌಟ್ ಕೂಡ ಇತ್ತು, ನನ್ನ ಮಗ ಎಲ್ಲಾದರೂ ಮಲ್ಕೊಂಡ್ಬಿಟ್ರೆ ಎಲ್ಲ ಮಿಸ್ ಮಾಡ್ಕೊಳ್ತಾನಲ್ಲ ಅಂತ. ಆದರೆ ಇವನು ಮಾತ್ರ ಕೇಳಲೇಬೇಡಿ. ಹಾಗೆ ಇವಾಗ ಝೂ ಒಳಗಡೆ ಎಂಟ್ರಿ ಆಗಿದ್ದೀವಿ. ಇಲ್ಲಿ ನಾವು ಟಿಕೆಟ್ ತೊಗೊಂಡು ಹೋಗಬೇಕು. ಅಡಲ್ಟ್ಸಿಗೆ 100 ರುಪೀಸು, ಚಿಲ್ಡ್ರನ್ಸಿಗೆ 50 ರುಪೀಸು. ಬಿಲೋ 5 ಇಯರ್ಸ್ ಅವರಿಗೆ ಫ್ರೀ ಆಗಿದೆ, ಟಿಕೆಟ್ ಇಲ್ಲ, ಫ್ರೀ. ಹಾಗೆ ಒಳಗೆ ಹೋದ ತಕ್ಷಣ ಝೂ ಯಾವ ಆ್ಯಂಗಲಲ್ಲಿದೆ, ಹೇಗಿದೆ ಅನ್ನೋ ಒಂದು ಮ್ಯಾಪ್ ಇದೆ, ಮ್ಯಾಪ್ ಹಾಕಿದ್ದಾರೆ. ಆಲ್ಮೋಸ್ಟ್ 150ಕ್ಕಿಂತಲೂ ಜಾಸ್ತಿ ಪ್ರಾಣಿ ಪಕ್ಷಿಗಳು ಇಲ್ಲಿ ಇದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲ ಓದಿದ್ದೆ ಕೂಡ.
ಈ ಝೂ ಬೆಳಿಗ್ಗೆ 8:30ರಿಂದ ಸಾಯಂಕಾಲ 5:30ವರೆಗೆ ಓಪನ್ ಇರುತ್ತೆ. ಹಾಗೆ ಇದು ತುಂಬ ದೊಡ್ಡದಾದ ಝೂ, ಅಷ್ಟೇ ಕ್ಲೀನಾಗಿ ಕೂಡ ಇಟ್ಟಿದ್ದಾರೆ. ಅದಲ್ಲದೆ ಫುಲ್ ಗ್ರೀನ್ ಗ್ರೀನ್ ಆಗಿದೆ. ಎಲ್ಲೂ ಕೂಡ ನಿಮಗೆ ಅಲ್ಲಿ ಝೂದಲ್ಲಿ ನಡ್ಕೊಂಡು ಹೋಗುವಾಗ ಬಿಸಿಲು ಅಯ್ಯೋ ಸಾಕಾಯ್ತಪ್ಪ ಅಂತ ಅನ್ಸೋದೇ ಇಲ್ಲ. ಅಷ್ಟು ಗಿಡ ಮರಗಳಿಂದ ತುಂಬಿಕೊಂಡಿದೆ. ಆರಾಮ್ಸೆ ನೀವು ಅಲ್ಲಿ ತಂಪಾದ ವಾತಾವರಣದಲ್ಲಿ ವಾಕ್ ಮಾಡಿಕೊಂಡು ಪ್ರಾಣಿಗಳನ್ನೆಲ್ಲ ನೋಡ್ಕೊಂಡು ಹೋಗ್ಬೋದು. ಹಾಗೆ ಯಾರಿಗೆ ವಾಕ್ ಮಾಡೋಕ್ಕಾಗಲ್ಲ, ತುಂಬ ನಡಿಬೇಕಲ್ಲ ಅಂತ ಇದ್ದವರು ಎಲೆಕ್ಟ್ರಿಕ್ ವೆಹಿಕಲ್ ಇದೆ, ಅದ್ರ ಮೇಲೆ ಕೂಡ ಹೋಗ್ಬೋದು, ಸಫಾರಿ ಮಾಡ್ಬೋದು. ಆಲ್ಮೋಸ್ಟು 145 ಮಿನಿಟ್ಸಿಂದ 1 ಅವರ್ವರೆಗೆ ಟೈಮ್ ತೊಗೊಳತ್ತೆ. ನಾವು ವಾಕ್ ಮಾಡ್ಕೊಂಡು ನೋಡ್ಕೋತಾ ಬಂದರೆ ಏನಿಲ್ಲ ಅಂದರೂ ಒಂದು 2.5ರಿಂದ 3 ತಾಸಂತೂ ಬೇಕೇ ಬೇಕು ನೋಡೋಕ್ಕೆ.
ಎಲ್ಲಿದ್ದು? ದುಂಡ್ ದುಂಡು ಆನೆ ಹೇಳು. ದೊಡ್ಡದು ದುಂಡು ದುಂಡು ಆನೆ.
ಎಲ್ಲಿದ್ದು ಆನೆ?
ಆನೆ ಎಲ್ಲಿದ್ದು?
ಮಗ ಆನೆ ಫೈನಲಿ ಸಿಕ್ತಲ್ಲ.
ಆನೆ ಎಲ್ಲಿದ್ದು?
ಅಶ್ವಿನ್, ಆನೆ ನೋಡಿದ್ಯಾ? ಹೆಂಗಿತ್ತು?
ಆನೆ ಎಲ್ಲಿದ್ದು?
ತೋರ್ಸು, ಕೈ ಮಾಡಿ ತೋರ್ಸು, ಕೈ ಮಾಡಿ ತೋರ್ಸು ಆನೆ ಎಲ್ಲಿದ್ದು?
ತೋರ್ಸು. ಹೋತು ಆನೆ ಆಲ್ರೆಡಿ. ಬಾಬಾ ಹೇಳು. ಹಂಗ್ ನಿದ್ರೆ ಬಂದಿದ್ದೆ ಹೋದೆ. ಅಲ್ಲೋಡು ಆಟ ಆಡ್ತಾ ಇದ್ದದ ನೋಡು ಮಗ, ಅದೇ ಉಕ್ಕ ಆಡ್ತಾ ಇದ್ದ ಆನೆ. ಹಂಗೆ ನಿದ್ರೆ ಬತ್ತ, ಹಂಗ ನಿದ್ರೆ ಬರ್ತಾ ಇದ್ದ.
ಸಾಕಾಯ್ತಪ್ಪ ಓಡಾಡಿ ಓಡಾಡಿ, ಎಲ್ಲಾದರೂ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗೋಣ ಅನ್ನೋ ಹಾಗೇ ಇಲ್ಲ. ಎಲ್ಲ ಕಡೆ ಅಷ್ಟಷ್ಟು ದೂರದಲ್ಲಿ ಬೆಂಚ್ಗಳಿದೆ, ನಾವು ಆರಾಮ್ಸೆ ರೆಸ್ಟ್ ಮಾಡ್ಬೋದು ಕೂತ್ಕೊಂಡು. ಹಾಗೆ ಬಾಯಾರಿಕೆ ಆದರೆ ಕುಡಿಯೋಕೆ ನೀರಿದೆ. ಹಾಗೆ ನಿಮಗೆ ರೆಸ್ಟ್ ರೂಮ್ ಕೂಡ ಅಷ್ಟಷ್ಟು ದೂರದಲ್ಲಿ ಇದೆ. ಸೊ ನಿಮ್ಗೆ ಯಾವುದಕ್ಕೂ ಕೂಡ ಪ್ರಾಬ್ಲಮ್ ಆಗಲ್ಲ. ಇನ್ನೊಂದು ವಿಶೇಷ ಏನು ಗೊತ್ತಾ, ಇಲ್ಲಿ ಝೂದೊಳಗಡೆ ಎಲ್ಲ ಪ್ರಾಣಿಗಳಿಗೂ ಅವ್ರದ್ದೇ ಆದಂಥ ಒಂದು ಸ್ಪೇಸ್ ಇದೆ. ಅಂದರೆ ಅವರಿಗೆ ಓಡಾಡೋಕ್ಕೆ ಎಲ್ಲ ಜಾಗ ಇದೆ. ಎಷ್ಟು ಒಂದು ಇವಾಗ ನೋಡಿ ಇಲ್ಲಿ ಹುಲಿ ತೋರಿಸ್ತಾ ಇದ್ದೀನಿ ನೋಡಿ, ಅದು ಎಷ್ಟು ದೊಡ್ಡದಾಗಿದೆ ಆ ಜಾಗ. ಆರಾಮ್ಸೆ ಅವರು ಅಲ್ಲಿ ಆಟ ಆಡಿಕೊಂಡು ಓಡಾಡ್ಕೊಂಡು ಇರುವ ಹಾಗಿದೆ. ಹಾಗಾದರೆ ಈ ಫುಲ್ ಈ ಝೂ ಎಷ್ಟು ದೊಡ್ಡದಿರ್ಬೋದು ಅಲ್ವಾ, ಎಷ್ಟು ಎಕರೆ ಇರ್ಬೋದು.
ಹೇಗನ್ನಿಸ್ತು ನಿಮಗೆ ನಮ್ಮ ಮೈಸೂರು ಟ್ರಿಪ್? ನೀವು ಕೂಡ ಇದೇ ಥರ ಪ್ಲ್ಯಾನ್ ಮಾಡಿಕೊಂಡು ಒನ್ ಡೇದಲ್ಲಿ ಎಲ್ಲನೂ ಕವರ್ ಮಾಡಿಕೊಂಡು ಹೋಗಿ ಬರ್ಬೋದು. ಸ್ಯಾಟರ್ಡೆ ಹೋದರೆ ಸಂಡೇ ಆರಾಮ್ಸೆ ಮನೇಲಿ ರೆಸ್ಟ್ ಮಾಡ್ಬೋದು. ಹಾಗೆ ನನ್ನ ನೆಕ್ಸ್ಟ್ ವ್ಲಾಗಿಗಾಗಿ ಕಾಯ್ತಾ ಇರಿ, ನೋಡ್ತಾ ಇರಿ ನನ್ನ ಚಾನಲ್ನ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ಎಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಬೆಲ್ ಬಟನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕಿರೋ ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಟಾಟಾ, ಬಾಯ್ ಬಾಯ್.